Hello hi friends, welcome to Roopa R.B family. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಿಮಗೆ Collar neck ಬ್ಲೌಸ್ ಯಾವ ಥರ ಹೊಲಿಯೋದು ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ತುಂಬಾ ಈಸಿ ಕಟ್ಟಿಂಗು ಸ್ಟಿಚ್ಚಿಂಗು ಕಾಲರ್ದು. ಒಂದ್ಸತಿ ನೀವು ನೋಡ್ಕೊಂಬಿಟ್ರೆ ನಿಮಗೆ ಅನಿಸುತ್ತೆ ಇಷ್ಟೊಂದು ಸುಲಭ ಇದೆಯಾ, ಇಷ್ಟೊಂದು ಈಸಿ ಇದೆಯಾ ಅಂತ ಒಂದ್ಸತಿ ನೋಡ್ಕೊಳ್ಳಿ. ನೀವು ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಮುಂದಕ್ಕೆ ನಿಮಗೆ ಹೆಲ್ಪ್ ಆಗುತ್ತೆ, ನಿಮ್ಗೆ ಯೂಸ್ ಆಗೋ ವಿಡಿಯೋಸೇ ನಾನು ಕೊಡ್ತಾ ಇರ್ತೀನಿ ಅಂತ ಹೇಳ್ತೀನಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಾ ಇದ್ದೀರಾ ಅವರಿಗೆ ನಾನು ಮನಸ್ಫೂರ್ತಿಯಾಗಿ thanks ಹೇಳ್ತಾ ಇದ್ದೀನಿ. ಯಾಕಂದರೆ ಮುಂದೆ ನಿಮಗೆ ಯೂಸ್ ಆಗೋ ವಿಡಿಯೋಸೇ ನಾನು ಕೊಡ್ತಾ ಇರ್ತೀನಿ. ನೋಡಿ, ಇದನ್ನು ಕಾಲರ್ ನೆಕ್ಕು ನಾನು 1 ಇಂಚ್ ತೊಗೊಂಡಿದ್ದೀನಿ. ಇದು ಫಿನಿಶಿಂಗ್ ಇರುತ್ತೆ. ಇದು ನೀವು ಲೈನಿಂಗ್ದು ಅಷ್ಟೇ ತೊಗೋಬೇಕು. ಕ್ಯಾನ್ವಾಸ್ ಪೇಪರಲ್ಲಿ 1 ಇಂಚು ಅಗಲ, 13 ಇಂಚು ಉದ್ದ ತೊಗೊಂಡಿದ್ದೀನಿ. ಅದನ್ನು ಫೋಲ್ಡ್ ಮಾಡಿ ಈ ಥರ ಕಟಿಂಗ್ ಮಾಡ್ಕೋಬೇಕು.
ನೋಡೋಣ ಆಗುತ್ತಾ ಏನು ಅಂತ. ಆಗುತ್ತೆ ನೋಡಿ, ಈ ಥರ ನಾನು ನಿಮಗೆ ತೋರಿಸ್ತೀನಿ ಇವಾಗ ಯಾವ ಥರ ಅಂತ. ಬಾರ್ಡ್ರು ಇಷ್ಟು ಕಟ್ ಮಾಡಿ ತೆಗೆದುಬಿಡಬೇಕು. ಇವಾಗ ನಮಗೆ ಮೇನ್ ಬಟ್ಟೆ ಸಿಕ್ತಲ್ವ ನೋಡಿ, ಇದು ಕಾಲರ್ಗೆ ಮೇನ್ ಬಟ್ಟೆ ಸಿಕ್ತಲ್ಲ, ಅದನ್ನು ಈ ಥರ ಇಟ್ಕೊಂಡು ಉಲ್ಟಾ ಸೀದಾ ನೋಡ್ಕೊಳ್ಳಿ. ಫಸ್ಟು ಕಾಲರ್ದು ಉಲ್ಟಾ ಸೀದಾ ನೋಡಿಕೊಂಡು ಇಟ್ಕೊಳ್ಳಿ. ಈ ಥರ ಉಲ್ಟಾ ಯಾವುದಿರುತ್ತೋ ಬಟ್ಟೆ ಹೊಲಿಯುವಾಗ ನಿಮಗೆ ಫಸ್ಟು ನೀವು ನೋಡ್ಕೋಬೇಕಾಗಿದ್ದು, ಏನು ಹೊಲಿಯುವಾಗ ನೋಡ್ಕೋಬೇಕಾಗಿದ್ದು ಇದು ನೋಡಿ. ಇದು ಉಲ್ಟಾ ಸೀದಾ ನೋಡಿಕೊಂಡು ಯಾವ ಕಡೆ ಉಲ್ಟಾ ಇದೆ ಯಾವ ಕಡೆ ಸೀದಾ ಇದೆ ನೋಡಿಕೊಂಡು ಉಲ್ಟಾ ಇದ್ದ ಕಡೆ ಬಟ್ಟೆ ಮೇಲೆ ಈ ಲೈನಿಂಗ್ ಇಡಬೇಕು. ಈ ಲೈನಿಂಗ್ ಇಟ್ಟು ಇವಾಗ ಇದನ್ನು ಎಲ್ಲಿ ಸ್ಟಿಚ್ ಹಾಕಬೇಕು ಗೊತ್ತಾ? ನೀವು ಇಲ್ಲೊಂದು ಗುಂಡು ಪಿನ್ ಹಾಕ್ಕೊಳ್ಳಿ. ಈ ಥರ ಗುಂಡು ಪಿನ್ ಬರುತ್ತಲ್ವ, ಈ ಪಿನ್ನನ್ನು ಇಲ್ಲಿ ಈ ಕಡೆ ಹಾಕ್ಕೊಳ್ಳಿ, ಹಿಂಗೆ ಈ ಥರ ಹಿಂಗೆ ಹಾಕ್ಕೊಳ್ಳಿ. ಬೇಕು ಅಂದರೆ ನೀವು ಇಲ್ಲಿ ಒಂದು ಹಾಕ್ಕೋಬೋದು, ಯಾಕಂದರೆ ಅದು ಜರಿಯಲ್ಲ ಬಟ್ಟೆ ಅಂತ, ಬಟ್ಟೆ ಜರಿಬಾರ್ದು, ಅದಕ್ಕೋಸ್ಕರ ಈ ಥರ ಗುಂಡು ಪಿನ್ ಹಾಕಿ. ಇವಾಗ ಹೊಲಿಯೋದು ಯಾವ ಥರ ಅಂದರೆ ನೋಡಿ, ಬರುತ್ತಲ್ಲ ಇದು ಇಲ್ಲಿಂದ ನಿಮ್ಗೆ ಗೊತ್ತಾಗುತ್ತೆ. ಇದು ಕ್ಯಾನ್ವಾಸ್ ಪೇಪರ್ ಇದೆಯಲ್ಲ, ಅದ್ರ ಪಕ್ಕಕ್ಕೇ ಹೊಲಿಗೆ ಹಾಕೊಂಡು ಹೋಗ್ಬೇಕು. ಅದ್ರ ಮೇಲೆ ಹಾಕಬಾರ್ದು, ಅದ್ರ ಮೇಲೆ ಹಾಕಂಗಿಲ್ಲ, ಅದ್ರ ಪಕ್ಕಕ್ಕೇ ಒಂದು ಲೈನು ಪಕ್ಕನೇ ಬರಬೇಕು ಸ್ಟಿಚ್.
ಇಲ್ಲಿಂದ ತಗೊಳ್ಳಿ. ಫಸ್ಟ್ ಇಲ್ಲಿಂದ ಚೂರು ರಫ್ ಹಾಕ್ಕೊಂಡು ಆಮೇಲೆ ಆ ಕ್ಯಾನ್ವಸ್ ಮೇಲೆ ನೀವು ಹಾಕಿರೋ ಸ್ಟಿಚ್ಚು ಬೀಳಬಾರ್ದು, ಯಾಕಂದರೆ ಅದು ಪರ್ಫೆಕ್ಟ್ ಕಟಿಂಗ್ ಐತಲ್ಲ, ಅದಕ್ಕೋಸ್ಕರ ಸ್ಟಿಚ್ಚು ಅದ್ರ ಮೇಲೆ ಬರೋ ಥರ ಹಾಕಬೇಡಿ. ಅದ್ರ ಪಕ್ಕಕ್ಕೆ ಬರಬೇಕು ನೀವು ಹಾಕೋ ಸ್ಟಿಚ್ಚು. ನೀವೇನು ಹಾಕ್ತಾ ಇದ್ದೀರಾ ಆ ಸ್ಟಿಚ್ಚು ಅದ್ರ ಪಕ್ಕಕ್ಕೆ ಬರೋಂಗೆ ಹಾಕಿದರೆ ನೀಟಾಗಿ ಫಿನಿಶಿಂಗ್ ಬರ್ತೈತೆ. ಎಷ್ಟು ನೋಡಿ, ಆಯಿತು. ಯಾವ ಥರ ಇದೆ ಅದ್ರ ಪಕ್ಕಕ್ಕೇ ಬರಬೇಕು ಸ್ಟಿಚ್ಚುದೆ, ಅದ್ರ ಮೇಲೆ ಬರಬಾರ್ದು ಸ್ಟಿಚ್ಚು. ಈ ಥರ ಅದ್ರ ಪಕ್ಕನೇ ಬರಬೇಕು ಸ್ಟಿಚ್ಚು. ಇವಾಗ ಗುಂಡು ಪಿನ್ ತೆಗೆದ್ಬಿಟ್ಟು ಇವಾಗ ಕಟಿಂಗ್ ಮಾಡ್ಕೊಳ್ಳೋಣ. ಇದನ್ನ ಎಕ್ಸ್ಟ್ರಾ ಇರೋದು ಕಟಿಂಗ್ ಮಾಡ್ಕೊಳ್ಳೋಣ. ಇಲ್ಲೂ ಅಷ್ಟೇ, ಅದನ್ನೇ ಕಾಲು ಇಂಚು, ಅರ್ಧ ಇಂಚಲ್ಲ, ಕಾಲು ಇಂಚು ಬಿಟ್ಬಿಟ್ಟು ಇದನ್ನು ಕಟಿಂಗ್ ಮಾಡ್ಕೊಳ್ಳೋಣ. ಕಾಲು ಇಂಚು ಅಷ್ಟೇ ನಮ್ಮದು ಇದಕ್ಕೆ ಹೋಗುತ್ತೆ ಇದು ಸ್ಟಿಚಿಂಗಿಗೆ. ಅಷ್ಟು ಬಿಟ್ಬಿಟ್ಟು ಇದನ್ನ ನೀಟಾಗಿ ಕಟಿಂಗ್ ಮಾಡ್ಕೊಳ್ಳೋಣ. ಕಾಲು ಇಂಚಷ್ಟೇ ಬಿಟ್ಟು ಎಷ್ಟು ನಾವು ಸ್ಟಿಚಿಂಗ್ ಮಾಡ್ತೇವೋ ಅಷ್ಟೇ, ಯಾಕಂದರೆ ಅದು ಎಮ್ಮಿಂಗ್ ಬರುತ್ತೆ, ಅದಕ್ಕೋಸ್ಕರ. ನೋಡಿ ಇಷ್ಟು ಈ ಥರ ಆಯ್ತಲ್ಲ. ಇವಾಗ ಇದನ್ನು ಉಲ್ಟಾ ಮಾಡ್ಕೋಬೇಕು. ಇದು ಲೈನಿಂಗು, ಇದು ಡಬಲ್ ಇರೋದು ಈ ಕಡೆ ಈ ಕಡೆ ಬಾರ್ಡ್ರ್ ಆಗಬೇಕು ಆ ಥರ. ಇದನ್ನು ಈ ಥರ ಉಲ್ಟಾ ಮಾಡ್ಕೊಳ್ಳಿ. ಉಲ್ಟಾ ಮಾಡಿಕೊಂಡು ಅದ್ರ ಮೇಲೆ ಒಂದು ಸ್ಟಿಚ್ ಹಾಕೊಂಡು ನೀಟಾಗಿ ಅದ್ರ ಮೇಲೆ ಒಂದು ಸ್ಟಿಚ್ ಹಾಕ್ಬಿಟ್ರೆ ನೀವು ಹಾಕೋ ಸ್ಟಿಚ್ಚು ಆ ಕಡೆ ಈ ಕಡೆ ಬರಬಾರ್ದು, ನೀಟಾಗಿ ಒಂದೇ ಲೈನ್ ಬರಬೇಕು. ನೀವು ಆಲ್ರೆಡಿ ಇಲ್ಲಿ ಹಾಕಿರೋದು ಮಾರ್ಕ್ ಇರುತ್ತೆ, ಅದನ್ನು ನೋಡಿಕೊಂಡು ಹಾಕಿ. ಈ ಥರ ಕ್ರಾಸ್ ಚೂರು ಬಂದಿರೋದು ಕಟ್ಟಿಂಗ್ ಮಾಡ್ಕೊಳ್ಳಿ.
ಇವಾಗ ಇದನ್ನ ಎರಡೂ ಸಮ ಹಿಡಿದು ನೋಡಿ ಕರೆಕ್ಟಾಗಿದೆಯಾ ಅಂತ. ಎಲ್ಲಿನೂ ಇದು ಬರಬಾರ್ದು, ಎಕ್ಸ್ಟ್ರಾ ಬರಬಾರ್ದು, ಸಮ ಇರಬೇಕು. ಒಂದು ಚಿಕ್ಕದು ಒಂದು ದೊಡ್ಡದು ಆಗಬಾರ್ದು. ಈ ಕಡೆ ಈ ಕಡೆ ಇಲ್ಲಿ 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 ಸಮನಾಗಿರಬೇಕು, ನೋಡ್ಕೊಳ್ಳಿ. ಇವಾಗ ಇದನ್ನು ನೀವು ಈ ಪೊಸಿಷನ್ಗೆ ಬಂದಾದಮೇಲೆ ಒಂದ್ಸತಿ ಮೆಜರ್ಮೆಂಟ್ ಮಾಡಿ. 1.5 ಕರೆಕ್ಟ್ ಇದೆ ಅಲ್ವಾ? ನಮ್ಗೆ ಹಾಫ್ ಇಂಚಲ್ಲಿ ಹೋದ್ರೂ 1.5 ನಮ್ಗೆ ಸಿಗುತ್ತೆ, ಒಂದು ಸಿಗುತ್ತೆ ನೋಡಿ, ಇಷ್ಟು ಹೋಗುತ್ತೆ. ಇದು ಕರೆಕ್ಟು, ಈ ಥರ ಕರೆಕ್ಟ್ ಇದೆ. ಇವಾಗ ಇದನ್ನು ಫೋಲ್ಡ್ ಮಾಡಿಕೊಂಡು ಇಲ್ಲಿ ಒಂದು ನಾಚ್ ಹಾಕೊಳ್ಳಿ, ಅಂದರೆ ನಿಮಗೆ ಅಟ್ಯಾಚ್ ಮಾಡೋಕ್ಕೆ ಗೊತ್ತಾಗುತ್ತೆ ಅಂತ. ಇವಾಗ ಬ್ಲೌಸ್ಗೆ ನಾನು ಅಟ್ಯಾಚ್ ಮಾಡ್ತೀನಿ ನೋಡಿ. ನಾನು ಬ್ಲೌಸ್ ರೆಡಿ ಮಾಡಿಕೊಂಡೆ. ಇವಾಗ ಇದನ್ನು ಈ ನೆಕ್ಕದು ನಿಮಗೆ ಕಟಿಂಗ್ ಮಾಡಿ ತೋರಿಸಿದ್ನಲ್ಲ ಅದು, ಯಾಕಂದರೆ ನನಗೆ ಫುಲ್ ಬ್ಲೌಸ್ದು ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ, ನೆಕ್ಸ್ಟ್ ವಿಡಿಯೋ ಕೊಡ್ತೀನಿ ಅದ್ರದ್ದು. ಇದು ನೋಡ್ಕೊಂಬಿಡಿ. ಇವಾಗ ಕಾಲರ್ ಅಟ್ಯಾಚ್ ಮಾಡೋದು ನಿಮ್ಗೆ ತೋರಿಸ್ತೀನಿ ನೋಡಿ. ಈ ಥರ ಇಲ್ಲಿ ಬರುತ್ತೆ, ಈ ಥರ. ಇವಾಗ ಇಲ್ಲಿ ಇಟ್ಕೊಂಡು ಇದಕ್ಕೊಂದು ಗುಂಡು ಪಿನ್ ಹಾಕೊಂಬಿಡೋಣ. ಇಲ್ಲಿ ಬಟ್ಟೆ ಹಿಡಿದು ಕೆಳಗಡೆ ಬಟ್ಟೆ ಹಿಡಿದಿಲ್ಲ ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ. ಈ ಸೆಂಟ್ರಿಗೆ ಒಂದು ನಾಚ್ ಹಾಕ್ಕೊಂಡಿರ್ತೇವಲ್ವ, ಅಲ್ಲಿ ಇದನ್ನು ಈ ಥರ ಹಾಕ್ಕೊಂಡು ನೀವು ಇದಕ್ಕೆ ಒಂದು ಸ್ಟಿಚ್ ಹಾಕೊಳ್ಳಿ ಈ ಥರ. ಇದು ಇಲ್ಲಿ ಶೋಲ್ಡರ್ ಜಾಯಿಂಟ್ ಆಗುತ್ತಲ್ವ, ಇಲ್ಲಿ ಶೋಲ್ಡರ್ ಜಾಯಿಂಟ್ ಆಗಲಿ ನೀವು ಇದನ್ನು ಯಾವ ಕಡೆ ತಿರುಗಿಸಿರಾ ಅಂತ ನೋಡಬೇಕು. ಇದನ್ನು ಈ ಕಡೆ ತಿರುಗಿಸಿದರೆ ಈ ಕಡೆನೇ ತಿರುಗಿಸ್ಬೇಕು, ಹಿಂದೆಗಡೆನೇ ತಿರುಗಿಸ್ಬೇಕು ಅದನ್ನು. ನೋಡಿ ಕಾಲರ್ ಈ ಥರ ಬರುತ್ತೆ, ನೆಕ್ಕು ಕಾಲರು ಈ ಥರ ಬರುತ್ತೆ. ಈ ಗುಂಡು ಪಿನ್ ತೆಗೆದ್ಬಿಟ್ಟು ಇವಾಗ ಗುಂಡು ಪಿನ್ ತೆಗೆದಿದ್ದಾಯಿತು. ತಿರ್ಗಾ ಈ ಕಡೆ ಉಲ್ಟ ಈ ಕಡೆನೂ ಅದೇ ಥರ ಹೊಲಿಗೆ ಹಾಕೋದು. ನಾನು ನಿಮ್ಗೆ ಹೇಳಿದ್ನಲ್ವ ಶೋಲ್ಡರ್ ಜಾಯಿಂಟು ಯಾವ ಕಡೆ ಇದೆ ಅಂತ, ಇದು ಹಿಂದೆಗಡೆನೇ ತಿರುಗಿಸ್ಕೋಬೇಕು.
ಆಯಿತು, ನಿಮಗೆ ಕಾಲರು ನೋಡಿ, Collar neck ಎಷ್ಟು ಚೆನ್ನಾಗಿ ಬರ್ತಾಯಿದೆ ಈ ಥರ. ಇದಕ್ಕೆ ಇವಾಗ ಎಮ್ಮಿಂಗ್ದು ನಾವು ಕೊಡೋಣ. ಎಮ್ಮಿಂಗ್ ಮಾಡೋಕ್ಕೆ ಎಮ್ಮಿಂಗು ಬಟ್ಟೆ ಅಟ್ಯಾಚ್ ಮಾಡೋಣ. ಎಮ್ಮಿಂಗ್ ಬಟ್ಟೆನ ನೋಡಿ ಯಾವ ಚೆನ್ನಾಗಿ ಯಾವ ಥರ ಎಷ್ಟು ನೀಟಾಗಿ ಬಂತು. ಇದನ್ನು ಎಮ್ಮಿಂಗ್ ಬಟ್ಟೆ ನೋಡಿ, ಇದು ಲೈನಿಂಗ್ ಬಟ್ಟೆಗೆ ನಾನು ಇದನ್ನು ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಈ ಥರ ನಿಮ್ಗೆ ಅಟ್ಯಾಚ್ ಮಾಡ್ಕೋದು ಗೊತ್ತಿಲ್ಲ ಅಂತಂದರೆ ನಾನು ಕಮೆಂಟ್ ಹಾಕಿ, ಅದ್ರದ್ದು ವೀಡಿಯೋ ನಾನು ನಿಮಗೆ ನೆಕ್ಸ್ಟ್ ಕೊಡ್ತೀನಿ. ಹಿಂಗೆ ಬಟ್ಟೆ ಅಟ್ಯಾಚ್ ಮಾಡಿ ಯಾವ ಥರ ಮಾಡೋದು ಅಂತ ನಾನು ನಿಮಗೆ ಹೇಳ್ತೀನಿ. ಚಿಕ್ಕದಾಗಿ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಕಾಲಿಂಚು ಅಂತೇವಲ್ವ, ಅಷ್ಟು ಬಿಟ್ಬಿಟ್ಟು ನೀವು ಇದನ್ನು ಅಟ್ಯಾಚ್ ಮಾಡ್ಕೊಳ್ಳಿ. ಇದು ಕಾಲರ್ದು ಇದ್ರ ಮೇಲೆ ಹಿಂಗೆ ಇಟ್ಬಿಟ್ಟು ತುಂಬಾ ಈಸಿ. ಈ ಥರ Collar neck ಹೊಲೀರಿ, ತುಂಬಾ ಈಸಿ Collar neck ಹೊಲಿಯೋದು. ಈ ಥರ Collar neck ಹೊಲಿದ್ರೆ ತುಂಬ ನಿಮಗೆ ಈಸಿ ಆಗುತ್ತೆ ನೋಡಿ. ಇದನ್ನು ಈ ಥರ ನೀಟಾಗಿ ಮಾಡ್ಕೊಂಡು ಮಾಡ್ಕೊಂಡು ಹೊಲೀರಿ. ಈ ಥರ ಹೊಲ್ಕೊಂಡ್ಬಿಟ್ರೆ ನಿಮಗೆ ಕಾಲರ್ ಬ್ಲೌಸ್ ಹೊಲಿದ್ವೋ ಇಲ್ಲೋ ಅನ್ನೋ ಫೀಲ್ ನಿಮಗಾಗುತ್ತೆ, ಯಾಕಂದರೆ ಅಷ್ಟು ಈಸಿ ಆಗುತ್ತೆ. ಇವಾಗ ಒಂದು ಸತಿ ನೀವು ಇದನ್ನು ಥ್ರೆಡ್ ಎಲ್ಲ ಬಂದಿರುತ್ತಲ್ಲ ಎಕ್ಸ್ಟ್ರಾ ಎಕ್ಸ್ಟ್ರಾ, ಅದನ್ನು ಒಂದ್ಸತಿ ನೀಟಾಗಿ ಕಟ್ ಮಾಡ್ಕೊಂಬಿಡಿ. ಅದೇ ಈ ಥರ ಎಲ್ಲ ಒಂದು ಎಕ್ಸ್ಟ್ರಾ ಇರುತ್ತಲ್ಲ ಬಟ್ಟೆ, ಅದೆಲ್ಲ ಒಂದೇ ಲೈನ್ ಥರ ಇಟ್ಕೊಂಡು ಕಟ್ ಮಾಡಿ. ಸಮನಾಗಿರಬೇಕು, ಅದನ್ನು ನೋಡಿಕೊಂಡು ಈ ಥರ ಕಟ್ ಮಾಡ್ಕೊಳ್ಳಿ. ಎಕ್ಸ್ಟ್ರಾ ಎಕ್ಸ್ಟ್ರಾ ಇರೋದು ಮಾತ್ರ ಕಟ್ ಮಾಡಿ. ಇವಾಗ ಯಾವ ಥರ ಅಂದರೆ ಇದಿರುತ್ತಲ್ವ, ನಾವು ಅಟ್ಯಾಚ್ ಮಾಡಿದ್ವಲ್ಲ ಲೈನಿಂಗ್ ಬಟ್ಟೆನ, ಅದನ್ನು ಒಂದು ರೌಂಡು ಈ ಥರ ಫೋಲ್ಡ್ ಮಾಡಿ, ಈ ಥರ. ಅದನ್ನು ಇದು ಈ ಒಳಗಡೆ ಹಾಕಿ, ಇದನ್ನು ಈ ಬಟ್ಟೆ ಈ ಥರ ಒಳಗಡೆ ಇದನ್ನು ಈ ಕಡೆ ಮುಖ ಮಾಡಿ ಇದನ್ನು ಹಿಂಗೆ ಫೋಲ್ಡ್ ಮಾಡಿ ಅದ್ರ ಮೇಲೆ ಇದನ್ನು ಹಿಂಗೆ ಹಾಕಿ, ಈ ಥರ ಹಿಂಗೆ ಹಾಕಿ, ಈ ಥರ ಇದನ್ನು ಫೋಲ್ಡ್ ಮಾಡಿ ಇವಾಗ ಸ್ಟಿಚ್ ಮಾಡಿ.
ನೀವು ಹಾಕೋ ಸ್ಟಿಚ್ಚು ಬ್ಲೌಸ್ ಮೇಲೆ ಬರಬಾರ್ದು, ಈ ಬ್ಲೌಸ್ ಮೇಲೆ ಬರಬಾರ್ದು, ಈ ಇದ್ರ ಮೇಲೆ ಬರಬೇಕು. ನಾವು ಅಟ್ಯಾಚ್ ಮಾಡ್ತಾ ಇದ್ದೇವಲ್ವ, ಆ ಬಟ್ಟೆ ಮೇಲೆ ಸ್ಟಿಚ್ ಬರಬೇಕು. ಆ ಥರ ಇದು ನೀಟಾಗಿ ಫೋಲ್ಡ್ ಮಾಡಿ ನೋಡ್ಕೊಳ್ಳಿ. ಇದನ್ನಲ್ಲಿ ನೀಟಾಗಿ ಫೋಲ್ಡ್ ಮಾಡಿ ಆ ಸ್ಟಿಚ್ಚು ಎಮ್ಮಿಂಗ್ ಮಾಡೋ ಬಟ್ಟೆ ಇದೆಯಲ್ವ, ಆ ಬಟ್ಟೆ ಮೇಲೆ ಎಮ್ಮಿಂಗ್ ಮಾಡೋ ಬಟ್ಟೆ ಮೇಲೆ ಬರಬೇಕು ಸ್ಟಿಚ್ಚು. ಆ ಥರ ಬರೋಂಗೆ ಸ್ಟಿಚ್ ಹಾಕಿ, ಬ್ಲೌಸ್ ಮೇಲೆ ಬರಬಾರ್ದು. ನೋಡ್ಕೋಬೇಕು, ಇದೊಂದು ನೋಡ್ಕೋಬೇಕು ಇದರಲ್ಲಿ. ಈ ಥರ ಕಾಲರು ಈ ಕಡೆನೇ ಫೋಲ್ಡ್ ಮಾಡ್ಕೊಳ್ಳಿ. ಪೇಷನ್ಸಿಂದ ನೀಟಾಗಿ ಆರಾಮಾಗಿ ಹೊಲೀರಿ. ನೀವು ಕಲ್ತ್ಕೋವರೆಗೂ. ಕಲ್ತ್ಕೊಂಡಾದ್ಮೇಲೆ ಫಾಸ್ಟಾಗಿ ಹೊಲಿಬೋದು.
ಈ ಕಾಲರ್ ಬ್ಲೌಸ್ದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ Tailoring ಬಗ್ಗೆ ಆಗಲಿ, ರಂಗೋಲಿ ಬಗ್ಗೆ ಆಗಲಿ ಯಾವ ವೀಡಿಯೋಸ್ ಬೇಕು ಅಂತ ಕಮೆಂಟ್ ಮಾಡಿ. ನಾನು ಆ ವೀಡಿಯೋಸೇ ನಿಮಗೆ ಮಾಡಿಕೊಡ್ತೀನಿ. ನೀವು ಲೈಕ್ ಮಾಡಿದರೆ ನನಗೆ ನೆಕ್ಸ್ಟ್ ವಿಡಿಯೋ ಮಾಡೋಕ್ಕೆ ಮೋಟಿವೇಶನ್ ಸಿಗುತ್ತೆ. ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ.
ಚಿಕ್ಕದಾಗಿ ಆದಷ್ಟು ಚಿಕ್ಕದಾಗಿ ಫೋಲ್ಡ್ ಮಾಡಿ.
ಇನ್ನೂ ಹೆಚ್ಚು ಜನ ಆದರೆ ನನಗೆ ಆನ್ಲೈನಲ್ಲಿ ಕ್ಲಾಸ್ ಮಾಡೋಕ್ಕೆ ಈಸಿ ಆಗುತ್ತೆ. ಅದಕ್ಕೋಸ್ಕರ ನಾನು ಫ್ರೀಯಾಗಿ ಆನ್ಲೈನ್ Tailoring ಕ್ಲಾಸ್ ಮಾಡಬೇಕು ಅಂತ ಇದ್ದೀನಿ. ಅದಕ್ಕೆ ಜನನ ಸೇರಿಸಿ ಇನ್ನೊಂದು ಸ್ವಲ್ಪ ಜನ ಆದರೆ ನನಗೆ ಈಸಿ ಆಗುತ್ತೆ ಮಾಡೋಕ್ಕೂ. ಅದಕ್ಕೋಸ್ಕರ, ಯಾಕಂದರೆ Tailoring ಬಗ್ಗೆ ಕಲಿಯೋರು ತುಂಬಾ ಹೇಳ್ತಾ ಇದ್ದಾರೆ ಕ್ಲಾಸ್ ಮಾಡಿ ಕ್ಲಾಸ್ ಮಾಡಿ ಅಂತ.
ಇವಾಗ ಒಂಚೂರು ಇದನ್ನು ಬಿಟ್ಬಿಟ್ಟು ಇಂಚಸ್ ಬಿಟ್ಟು ಕಟ್ ಮಾಡಿ.
ನನಗೆ ಮನೆಯಲ್ಲಿ ಕ್ಲಾಸ್ ಮಾಡೋಕ್ಕಾಗ್ತಾ ಇಲ್ಲ, ಅದಕ್ಕೆ ನಾನು ಆನ್ಲೈನಲ್ಲಿ ಮಾಡ್ತೀನಿ ಕ್ಲಾಸ್ನ.
ಇದಾಯಿತು.
ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸು ಹೇಳಿ ಅವ್ರಿಗೂ ಸಬ್ಸ್ಕ್ರೈಬ್ ಮಾಡೋಕ್ಕೆ.
ಇದಾಯಿತು. ಇವಾಗ ಏನು
ಒಂದು 5,000 ಜನ ಸಬ್ಸ್ಕ್ರೈಬರ್ ಇದ್ದರೆ ನನಗೆ ಕ್ಲಾಸ್ ಮಾಡೋಣ ಅಂದ್ಕೊಂಡಿದ್ದೀನಿ.
ಎಮ್ಮಿಂಗ್ ಮಾಡುವ ಇದು ಎಕ್ಸ್ಟ್ರಾ ಬಂದಿರುತ್ತಲ್ಲ, ಇದನ್ನು ಕಟ್ ಮಾಡ್ಕೊಳ್ಳಿ ಸ್ವಲ್ಪ ಸ್ವಲ್ಪ ಬಿಟ್ಟು.
ಅದಕ್ಕೆ ಬೇಗ ಬೇಗ ಜನನ ಸೇರಿಸಿ ಈ ವಿಡಿಯೋಗೆ ಲೈಕ್ ಮಾಡಿ.
ಎಮ್ಮಿಂಗ್ ಒಳಗಡೆ ಬೇಕಷ್ಟು ಬಿಟ್ಬಿಟ್ಟು ಕಟ್ ಮಾಡ್ಕೊಳ್ಳಿ. ಇದು ಎಕ್ಸ್ಟ್ರಾ ಬಂದಿರೋದು ಮಾತ್ರ. ಎಲ್ಲೆಲ್ಲಿ ಎಕ್ಸ್ಟ್ರಾ ಬಂದಿರುತ್ತೋ ನೋಡ್ಕೊಂಡು ಕಟ್ ಮಾಡಿ. ಬರಲಿಲ್ಲ ಅಂದರೆ ಬೇಡ. ನೋಡಿ ಯಾವ ಥರ ಕಾಣಿಸುತ್ತೆ lining blouse, lining with collar blouse. ಇದು ಎಮ್ಮಿಂಗ್ ಮಾಡಿದಾಗ ಇದು ಒಳಗಡೆ ಹೋಗುತ್ತೆ ಈ ಥರ. ಇಲ್ಲಿ ಎಮ್ಮಿಂಗ್ ಮಾಡಬೇಕು, ಫುಲ್ ಎಮ್ಮಿಂಗ್ ಮಾಡಬೇಕು. ಇದು ಕಾಲರ್ ಬ್ಲೌಸ್ ರೆಡಿ ಆಯಿತು ನೋಡಿ.
ಬೇಗ ಬೇಗ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಮುಂದಕ್ಕೆ ನಿಮಗೆ ಯೂಸ್ ಆಗುತ್ತೆ. ಹಾಗೆ ನಿಮ್ಮ ಫಾಲೋವರ್ಸ್ಗೂ ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ thank you.